ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಏನು ಹೇಳ್ಕೊಡೋದಂದ್ರೆ, ಬರೀ ಐದುನೂರು ರೂಪಾಯಿ ಫೀಸ್ ಪೇ ಮಾಡಿದ್ರಿ ಅಂತಂದ್ರೆ ಕಂಪ್ಲೀಟಾಗಿ katori blouse ಪರ್ಫೆಕ್ಟಾಗಿ ನೀವು ಈಸಿ ಮೆಥಡ್ ಒಳಗೆ ಕಲಿಬೋದು ಅಂಥೇಳಿ ನಾನು ಹೇಳಾಕತ್ತೀನಿ. ಯಾಕಂದ್ರೆ ಸೋಮವಾರ ದಿವಸ ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ರೆಕಾರ್ಡೆಡ್ ಕ್ಲಾಸ್ ಇರ್ತಾವೆ, ಲೈವ್ ರೆಕಾರ್ಡೆಡ್ ಕ್ಲಾಸ್ ಇರ್ತಾವೆ. ಅಂದ್ರೆ ತುಂಬ ಜನ ಕೇಳ್ತಾ ಇರ್ತೀರಿ ರೆಕಾರ್ಡೆಡ್ ಲೈವ್ ಅಂತ ಹೇಳಿ. ರೆಕಾರ್ಡೆಡ್ ಕ್ಲಾಸ್ ಇರ್ತಾವೆ, ಬರೀ ಫೀಸ್ ಐದುನೂರು ರೂಪಾಯಿ. ಇದು ತಿಂಗ್ ಎಷ್ಟು ತಿಂಗಳು ಅಂತಂದ್ರೆ ಒಂದು ತಿಂಗಳು, ಒಂದು ತಿಂಗಳಿಗೆ ಬರೀ ಐದುನೂರು ರೂಪಾಯಿ ಫೀಸು. ಇಷ್ಟು ಕಡಿಮೆ ಫೀಸ್ ಒಳಗೆ ಯಾರೂ ಎಲ್ಲಿ ಇಷ್ಟು ಪರ್ಫೆಕ್ಟಾಗಿ ಹೇಳ್ಕೊಡಂಗಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಈ ನನ್ನ katori blouse ಕೋರ್ಸ್ ಒಳಗೆ ಏನೆಲ್ಲ ಹೇಳ್ಕೊಟ್ಟೀನಿ ಅಂತಂದ್ರೆ ಈ ಐದುನೂರು ರೂಪಾಯಿ ಫೀಸ್ ಪೇ ಮಾಡಿದ್ದು ಕಡಿಮೆನೇ. ಯಾಕಂದ್ರೆ ಅಷ್ಟೆಲ್ಲ ಬೆನಿಫಿಟ್ ಅದ ನಿಮ್ಗೆ. ಏನೆಲ್ಲ ಹೇಳ್ಕೊಟ್ಟೀನಿ ಅಂತಂದ್ರೆ ಫಸ್ಟ್ ಆಫ್ ಆಲ್ ನಾನು ಏನು ಹೇಳ್ಕೊಟ್ಟೀನಿ ಎಲ್ಲನೂ ಡೀಟೇಲಾಗಿ ನಿಮ್ಮ ಮುಂದೆ ಹೇಳ್ತೀನಿ. ಫಸ್ಟಿಗೆ ಇದ್ರೊಳಗೆ ಏನದ ಅಂತಂದ್ರೆ ಅಳತೆ blouse ತೊಗೊಂಡು, ಅಂದ್ರೆ ಅದ್ರ ಅಳತೆ ತೊಗೊಂಡು ಎಷ್ಟು ಕೂಡಿಸ್ಬೇಕು, ಕಳಿಬೇಕು, ಏನೇನು ಅದೆಲ್ಲ ಪ್ರೊಸೀಜರ್ ಅದಲ್ಲ ಅದನ್ನು ನೀಟಾಗಿ ಹೇಳ್ಕೊಟ್ಟು, ಅದಾದ ನಂತರ ಪೇಪರ್ ಕಟ್ಟಿಂಗ್ ಮಾಡಿ, ಅದಾದ ನಂತರ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಕಟ್ ಮಾಡಿ, ಅದಾದ ನಂತರ ಅದ್ರ ಸ್ಟಿಚಿಂಗು ಫುಲ್ ಕಂಪ್ಲೀಟ್ ಸ್ಟಿಚಿಂಗು ಮತ್ತು ಥ್ರೆಡ್ ಪೈಪಿಂಗ್ ಥ್ರೆಡ್ ಪೈಪಿಂಗ್ ಯಾವ ರೀತಿ ಮಾಡ್ಬೇಕಂತ ಆ ಸ್ಟಿಚಿಂಗ್ ಒಳಗೆ ಹೇಳ್ಕೊಟ್ಟಿನಿ. ಸ್ಟಿಚಿಂಗ್ ಒಳಗೆ ಯಾವ ರೀತಿ ನಾವು ಪರ್ಫೆಕ್ಟಾಗಿ ಮೆಥಡ್ ಸ್ಟೆಪ್ ಬೈ ಸ್ಟೆಪ್ ಬೇಗನೆ ನೀಟಾಗಿ ಹೆಂಗೆ ಹೊಲಿದು ಅಂತೇಳಿ ಪ್ರತಿಯೊಂದನ್ನು ಹೇಳ್ಕೊಟ್ಟಿನಿ. ಮತ್ತು ಇನ್ನೊಂದು ಏನಂತಂದ್ರೆ ಬಾಡಿ ಮೆಜರ್ಮೆಂಟ್, ನೆಕ್ಸ್ಟ್ ಕ್ಲಾಸ್ ಒಳಗೆ ಬಾಡಿ ಮೆಜರ್ಮೆಂಟ್ ತೊಗೊಂಡು ಅದನ್ನ ಯಾವ ರೀತಿ ನಾವು, ತುಂಬ ಜನ ಕನ್ಫ್ಯೂಸನ್ ಒಳಗಿರ್ತೀರಿ, ತುಂಬ ಜನ ಕನ್ಫ್ಯೂಸನ್ ಒಳಗಿರ್ತೀರಿ. ಬಾಡಿ ಮೆಜರ್ಮೆಂಟ್ ತೊಗೊಂಡು ಯಾವ ರೀತಿ ನಾವು ಕಟಿಂಗ್ ಆಮೇಲೆ ಸ್ಟಿಚಿಂಗ್ ಮಾಡಬೇಕು, ಬಗಲುದ ಎಷ್ಟು ಹಾಕಬೇಕು, ಶೋಲ್ಡ್ರ್ ಎಷ್ಟು ತೊಗೋಬೇಕು ಅಂತೇಳಿ ತುಂಬ ಜನ ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಕನ್ಫ್ಯೂಸನ್ ಇರ್ತೀರಿ. ಅದು ನಾನು ಈ ನನ್ನ katori ಕ್ಲಾಸ್ ಒಳಗೆ ಕ್ಲಿಯರ್ ಮಾಡಿಕೊಟ್ಟೀನಿ. ಮೈ ಅಳತೆ ತೊಗೊಂಡು ಯಾವ ರೀತಿ ಅಂದರೆ ಬಗಲುದ್ದ ಶೋಲ್ಡ್ರ್ ಎಲ್ಲ ಎಷ್ಟು ನೀಟಾಗಿ ಎಷ್ಟು ಕರೆಕ್ಟಾಗಿ ತೊಗೋಬೇಕಂತ ಪೇಪರ್ ಕಟ್ಟಿಂಗ್ ಮೇಲೆ ತೋರಿಸ್ಕೊಟ್ಟೀನಿ. ಮತ್ತು ಇನ್ನೊಂದು ಏನಂತಂದ್ರೆ ಇಪ್ಪತ್ತೆಂಟು ಇಂಚ್ ಎದೆ ಸುತ್ತಳತೆಯಿಂದ ಐವತ್ತೆರಡು ಇಂಚ್ ತನಕನೂ ನಾನು ಪೇಪರ್ ಕಟ್ಟಿಂಗನ್ನು ತೋರಿಸ್ತೀನಿ. ಪಿನ್ ಟು ಪಿನ್ನ, ಚಿಕ್ಕ ಅಳತೆಯಿಂದ ದೊಡ್ಡ ಅಳತೆ ತನಕ katori ಏನದ ಯಾವ ರೀತಿ ಶೇಪ್ ತಗೋಬೇಕು, ಎಲ್ಲೆಲ್ಲಿ ಎಷ್ಟೆಷ್ಟು ಇಂಚ್ ತೊಗೋಬೇಕು, ಕೊರಳು ಡೀಪ್ ಇದ್ದಾಗ katori ಶೇಪ್ ಎಷ್ಟು ತೊಗೋಬೇಕು, ಆಮೇಲೆ ಕಟ್ katori ಎಷ್ಟು ಇಂಚ್ ತೊಗೋಬೇಕು. ಆಮೇಲೆ ಇನ್ನೊಂದು ಏನಂದ್ರೆ ಕೊರಳು ಅಂದ್ರೆ ಕಡಿಮೆ ಇದ್ದಾಗ ಹಿಂದಿನ ಕೊರಳು ನಾಲ್ಕೈದು ನಾಲ್ಕು ಇಂಚ, ಐದು ಇಂಚ, ಮೂರು ಇಂಚ ಈ ರೀತಿ ಇದ್ದಾಗ ಶೋಲ್ಡ್ರ್ ಎಷ್ಟು ತೊಗೋಬೇಕು, ಆಮೇಲೆ ಬಗಲುದ ಎಷ್ಟು ತೊಗೋಬೇಕು, ಹಿಂದಿನ ಕೊರಳು ಫುಲ್ ಡೀಪ್ ಇದ್ದಾಗ ಹತ್ತು ಇಂಚ, ಹನ್ನೊಂದು ಇಂಚ, ಹನ್ನೆರಡು ಇಂಚ ಇದ್ದಾಗ ಯಾವ ರೀತಿ ನಾವು ಶೋಲ್ಡ್ರ್ ತೊಗೋಬೇಕು, ಆಮೇಲೆ ಎಲ್ಲೆಲ್ಲಿ ಏನೇನು ಚೇಂಜಸ್ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಏನಂತಂದ್ರೆ ಮೇನ್ ಅಂದರೆ ಸ್ಲೀವ್ಸ್. ಸ್ಲೀವ್ಸ್ ಒಳಗೆ ನಾನು ಶಾರ್ಟ್ ಸ್ಲೀವ್ಸ್ ಹಿಡ್ಕೊಂಡು ದೊಡ್ಡ ಸ್ಲೀವ್ಸ್ ಅಂದರೆ ಇಪ್ಪತ್ತೊಂದು ಇಂಚ್ ಸ್ಲೀವ್ಸ್ ತನಕ, ಹತ್ತು ಎರಡೂವರೆ ಇಂಚ್ ಸ್ಲೀವ್ಸಿಂದ ಇಪ್ಪತ್ತೊಂದು ಇಂಚ್ ಉದ್ದದ ಸ್ಲೀವ್ಸ್ ತನಕನೂ ನಾನು ಪೇಪರ್ ಕಟ್ಟಿಂಗನ್ನು ತೋರಿಸ್ತೀನಿ. ಮತ್ತು ಇನ್ನೊಂದು ಏನಂತಂದ್ರೆ ಪರ್ಫೆಕ್ಟಾಗಿ ಯಾವ ಸ್ಲೀವ್ಸಿಗೆ ಎಷ್ಟು ಎದೆ ಸುತ್ತಳತೆಗೆ ಎಷ್ಟು ತೋಳಿನ ಉದ್ದಕ್ಕೆ ಎಷ್ಟು ಡೌನಿಂಗ್ ತೊಗೋಬೇಕು ಅನ್ನೋದನ್ನು ನೀಟಾಗಿ ಪ್ರತಿಯೊಂದು ಪೇಪರ್ ಕಟ್ಟಿಂಗ್ ಒಳಗೆ ನಾನು ನೀಟಾಗಿ ತಿಳಿಸ್ಕೊಟ್ಟಿನಿ. ಇದು ಒಂದು katori ಕ್ಲಾಸಿಗೆ ಏನಾರ ನೀವು ಜಾಯಿನ್ ಆದ್ರೆ ಹಂಡ್ರೆಡ್ ಹಂಡ್ರೆಡ್ ನೀವು ಪರ್ಫೆಕ್ಟಾಗಿ ನೀಟಾಗಿ katori blouse ಅನ್ನೋದು ಕಲಿತೀರಿ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದೇನಂದ್ರೆ saada blouse ಕೂಡ ಅಷ್ಟೇ. ಈ katori blouse ಒಳಗೆ ಏನೆಲ್ಲ ಪ್ರೊಸೀಜರ್ ಅದಾವು saada blouse ಒಳಗೂ ಕೂಡ ನಾನು ಅಷ್ಟೇ ನೀಟಾಗಿ ಹೇಳ್ಕೊಟ್ಟಿನಿ. ಅದು ಬರೀ ಮೂರ್ನೂರು ರೂಪಾಯಿ ಫೀಸ್ ಫ್ರೆಂಡ್ಸ್. ನೀವು ಆಫ್ಲೈನ್ ಕ್ಲಾಸ್ಗಳಿಗೆ ಹೋದ್ರೂ ಕೂಡ ಇಷ್ಟು ಕಡಿಮೆ ಫೀಸ್ ತೊಗೊಂಡು ಇಷ್ಟು ನೀಟಾಗಿ ಯಾರೂ ಹೇಳ್ಕೊಡಂಗಿಲ್ಲ. ಕ್ಲಾಸಿನವ್ರಿಗೆ ನಾನೇ ಇಷ್ಟು ಕಡಿಮೆ ಫೀಸ್ ತೊಗೊಂಡು ಹೇಳ್ಕೊಡಂಗಿಲ್ಲ. ಯಾಕಂದರೆ ಇದು ಆನ್ಲೈನ್ ಕ್ಲಾ ಅದು ಆನ್ಲೈನ್ ಅಂದ್ರೆ ರೆಕಾರ್ಡೆಡ್ ಕ್ಲಾಸ್ ಇರ್ತಾವು. ತುಂಬ ಜನರಿಗೆ ಇದು ಹೆಲ್ಪ್ ಆಗಲಿ, ದುಡ್ಡು ಇದ್ದವ್ರು ಇರ್ತಾರೆ, ಇಲ್ಲಾರ್ದವ್ರು ಇರ್ತಾರೆ. ಇಷ್ಟು ಕಡಿಮೆ ಫೀಸ್ ಒಳಗೆ ನಾನು ಯಾಕೆ ಹೇಳ್ಕೊಡಕತ್ತೀನಿ ಅಂತಂದ್ರೆ ಎಲ್ಲ ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ತಾವು ನಿಂತು ಸ್ವತಂತ್ರವಾಗಿ ದುಡಿಲಿ, ಅವ್ರಿಗೂ ಏನಾದರೂ ಒಂದು ಖರ್ಚಿಗೆ ತಾವು ಯಾರ ಮುಂದೆ ಕೈ ಚಾಚಲಾರ್ದಂಗೆ ರೊಕ್ಕನ ತಾವು ದುಡಿಲಿ ಅಂತ ಹೇಳ್ಕ್ಷಂದ್ರೆ ನಾನು ಇಷ್ಟು ಕಡಿಮೆ ಫೀಸ್ ಒಳಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡ್ರಿ, ವಿಚಾರ ಮಾಡಿರಿ. ಯಾಕಂದ್ರೆ ಐದುನೂರು ರೂಪಾಯಿ ಮುನ್ನೂರು ರೂಪಾಯಿ ಇಷ್ಟು ಕಡಿಮೆ ಫೀಸ್ ತೊಗೊಂಡು ಯಾರೂ ಕೂಡ ಎಲ್ಲಿನೂ ಹೇಳ್ಕೊಡಂಗಿಲ್ಲ ಅಂತೇಳಿ ನಾ ಇಷ್ಟು ಯಾರೂ ಕೂಡ ಹೇಳ್ಕೊಡಂಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು saada ಬ್ಲೌಸಿಗೆ ಏನದ ಬರೀ ಮುನ್ನೂರು ರೂಪಾಯಿ ಫೀಸ, katori ಬ್ಲೌಸಿಗೆ ಏನದ ಐನೂರು ರೂಪಾಯಿ ಫೀಸ. ಅದು katori blouse ಫಸ್ಟಿಗೆ ಏಳ್ನೂರ ಐವತ್ತಿತ್ತು, ಈಗ ಆಫರ್ ಒಳಗೆ ನಾನು ಐದುನೂರು ರೂಪಾಯಿ ಮಾಡೀನಿ. saada blouse ಏನದ ಫಸ್ಟಿಗೆ ಐದುನೂರು ಇತ್ತು, ಅದು ಆಫರ್ ಒಳಗೆ ಮುನ್ನೂರು ರೂಪಾಯಿ ಅದ. ಈ ಎರಡು ಕ್ಲೋಸ್ ಈ ಎರಡು ಕೋರ್ಸಿಗೂ ನೀವು ಜಾಯ್ನ್ ಆದ್ರಿ ಅಂತಂದ್ರೆ ನಿಮ್ಗೆ ಏನು ನೋಟ್ಸ್ ಇರ್ತೈತಲ್ಲ, ನೋಟ್ಸ್ ನಿಮ್ಗೆ ತುಂಬ ಯೂಸ್ಫುಲ್ ಆಗ್ತದೆ. ಅಂದ್ರೆ ಮೆಥಡ್ ಸೇಮ್ ಇರ್ತೈತಿ, ಎಲ್ಲ ಟೈಪ್ಸದ್ದು ಮೆಥಡ್ಸ್ ಈ ನೋಟ್ಸ್ ಒಳಗೆ ಇದಾವು. ಡೈಗ್ರಾ ಯಾವ್ಯಾವೆಲ್ಲ ಬ್ಲೌಸ್ಗಳು ಹೇಳ್ಕೊಡ್ತೀನಿಲ್ಲ, ಆ ಬ್ಲೌಸಿನ ಮೆಥಡ ಮತ್ತು ಅದ್ರ ಡೈಗ್ರಾಮ ವಿವರಣೆ ಪ್ರತಿಯೊಂದು ನಾನು ನೋಟ್ಸ್ ಒಳಗೆ ಬರೆದಿರ್ತೀನಿ. ಇಂಪಾರ್ಟೆಂಟ್ ಟಿಪ್ಸ್ಗಳು ಇರ್ತಾವೆ. ನೀವು ಬೇರೆ ಕಡೆ ಆಫ್ಲೈನ್ ಕ್ಲಾಸಿಗೆ ಹೋದ್ರೂ ಕೂಡ ಈ ನೋಟ್ಸ್ ನಿಮ್ಗೆ ಯೂಸ್ ಆಗ್ತೈತಿ. ಹೆಂಗಂತಂದ್ರೆ ತುಂಬಾ ಬೆನಿಫಿಟ್ ಅದ, ತುಂಬಾ ಯೂಸ್ಫುಲ್ ಟಿಪ್ಸನ್ನು ನಾನು ಅದ್ರೊಳಗೆ ಕೊಟ್ಟೀನಿ ನೋಟ್ಸ್ ಒಳಗೆ. ನೋಟ್ಸಿಗೆ ಬರೀ ಆರುನೂರ ಐವತ್ತು ರೂಪಾಯಿ. ಯಾರೆಲ್ಲ ನೀವು ಬೇಗ ಬೇಗನೆ ನಾ ಅಂದ್ರೆ ನಾಳೆಗೆ ಕ್ಲಾಸ್ ಜ ಸ್ಟಾರ್ಟ್ ಆಗೋದದ katori ಕ್ಲಾಸ್, ಮತ್ತು saada ಏನದ ಒಂದನೇ ತಾರೀಕಿಗೆ ಸ್ಟಾರ್ಟ್ ಮಾಡೋದದ, ಮತ್ತು ಬುಕ್ಸ್ ಏನದ ಒಂದನೇ ತಾರೀಕಿನ ತನಕ ಅಷ್ಟೇ ಆಫರ್ ಅದ. ಯಾರೆಲ್ಲ ಇನ್ನೂ ತೊಗೋಬೇಕು ಅನ್ನಕತ್ರಿ ಬೇಗ ಬೇಗನೆ ತೊಗೊಂಡು ನೀವು ಬೇಗ ಬೇಗನೆ ಬುಕ್ಕನ್ನು ಪರ್ಚೇಸ್ ಮಾಡ್ಬೋದು, ನಮ್ಮ ಕ್ಲಾಸ್ಗಳಿಗೆ ಜಾಯ್ನ್ ಆಗ್ಬೋದು. ಆಮೇಲೆ ಎರಡು ಸಾವಿರ ರೂಪಾಯಿ ಫೀಸ್ ಏನದ ಎಲ್ಲ ಟೈಪ್ಸದ್ದು blouse, katori ಎಲ್ಲ ಟೈಪ್ಸಸ್ದು blouse ಪ್ಯಾಟರ್ನ, ಕಟಿಂಗ್ ಮತ್ತು ಸ್ಟಿಚಿಂಗ, ಸ್ಲೀವ್ಸದ್ದು ಡಿಸೈನ, ಬ್ಯಾಕ್ ಡಿಸೈನ, ಇದು ಎಲ್ಲನೂ ಕೂಡ ನಾನು ಮೂರು ನಲವತ್ತೈದು ದಿನದೊಳಗೆ ನಾ ಎರಡು ಬರೀ ಎರಡು ಸಾವಿರ ರೂಪಾಯಿ ಫೀಸ್ ಒಳಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ಒಂದನೇ ತಾರೀಕು ತನಕ ಅಷ್ಟೇ ಆಫರ್ ಅದ, ಇನ್ನೂ ಭಾಳ ದಿವಸ ಏನು ಉಳಿದಿಲ್ಲ, ಎಂಟೊಂಬತ್ತು ದಿವಸ ಉಳಿತು. ಯಾರೆಲ್ಲ ಜಾಯ್ನ್ ಆಗ್ಬೇಕನ್ನತ್ರಿ ಬೇಗ ಬೇಗನೆ ಜಾಯ್ನ್ ಆಗ್ರಿ. ತುಂಬ ಕಡಿಮೆ ಫೀಸ್ ಒಳಗೆ ಬೆಸ್ಟ್ ಕ್ಲಾಸ್ ಒಳಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ನೀವು ತುಂಬ ಕಡೆ ವಿಚಾರಿಸ್ರಿ, ಡೌಟ್ ಇತ್ತು ಅಂದ್ರೆ ಇಷ್ಟು ಕಡಿಮೆ ಫೀಸ್ ಒಳಗೆ ಯಾರಾದರೂ ಹೇಳ್ಕೊಡ್ತಾರ ವಿಚಾರಿಸ್ರಿ. ಇಷ್ಟು ನೀಟಾಗಿ ಪ್ರತಿಯೊಂದು ಪಾಯಿಂಟ್ ನಮ್ಮ katori ಪಾಯಿಂಟ್ ಟು ಪಾಯಿಂಟ್ ನಾನು ಹೇಳ್ಕೊಡ್ತೀನಿ ಈ katori ಕ್ಲಾಸ್ ಒಳಗೆ ಮತ್ತು saada ಕ್ಲಾಸ್ ಒಳಗೆ. ಮತ್ತು ಫುಲ್ blouse ಕೋರ್ಸ್ ಏನದ ಒಂದನೇ ತಾರೀಕಿನ ತನಕ ನೀವು ಎರಡು ಸಾವಿರ ರೂಪಾಯಿ ಫೀಸ್ ಪೇ ಮಾಡಿ ನಲವತ್ತೈದು ದಿನದೊಳಗೆ ಪರ್ಫೆಕ್ಟ್ tailor ಆಗ್ಬೋದು. ಬುಕ್ಸ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಬುಕ್ಸಿಗೆ ಏನದ ಬರೀ ಆರುನೂರ ಐವತ್ತು ರೂಪಾಯಿ. ಇದು ತುಂಬ ಇಂಪಾರ್ಟ್ ಇಂಪಾರ್ಟೆಂಟ್ ಟಿಪ್ಸ್ ಅದಾವ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನಿಮ್ಮ ಮೇಲೆ ಬಿಟ್ಟದ್ದು, ಯಾಕಂದ್ರೆ katori ಕ್ಲಾಸ್ ನಾಳೆನೇ ಸ್ಟಾರ್ಟ್ ಆಗೋದದ. ಯಾರೆಲ್ಲ ಜಾಯ್ನ್ ಆಗ್ಬೇಕನ್ನತ್ರಿ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟೀನಿ, ಆ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಹಾಕ್ರಿ. ಅಲ್ಲಿ ಫೋನ್ಪೇ ನಂಬರ್ ಸಿಗ್ತೈತಿ, ಆ ನಂಬರ್ಗೆ ನೀವು ಪೇ ಮಾಡಿ ನಿಮ್ಮ ಹೆಸರು ಮತ್ತು ಸ್ಕ್ರೀನ್ಶಾಟ್ ಹಾಕಿ ನೀವು ಯಾವ ಕೋರ್ಸಿಗೆ ಜಾಯ್ನ್ ಆಗಕತ್ರಿ ಅಂತ ನೀಟಾಗಿ ಮೆನ್ಷನ್ ಮಾಡಿದ್ರಿ ಅಂತಂದ್ರೆ ನಾನು ಅವ್ರು ಯಾವ ಅವ್ರು ಯಾವ ಕೋರ್ಸಿಗೆ ಜಾಯಿನ್ ಆಗ್ಯಾರ ಅದನ್ನೆಲ್ಲ ನೀಟಾಗಿ ಬರ್ಕೊಂಡು ನಾನು ಒಂದನೇ ತಾರೀಕಿನಿಂದ ಕ್ಲಾಸ್ ಹಾಕ್ತೇನೆ. katori ಕ್ಲಾಸ್ ಇರೋದ ನಾಳೆಯಿಂದ ಸ್ಟಾರ್ಟ್ ಆದ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್, ಎಲ್ರಿಗೂ ನಮಸ್ಕಾರ.